ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಎರಡು ನೂರ ಮೂವತ್ತನೇ ಎಪಿಸೋಡ್ನಲ್ಲಿ ಅಂಧರಾದ ಸಂಗೀತದ ವಿದ್ಯಾರ್ಥಿಗಳಿಗೆ ಕೆಲವೊಂದು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ. ಈ ಎರಡು ನೂರ ಮೂವತ್ತನೇ ಎಪಿಸೋಡನ್ನು ಅಂಧರಾದ ಸಂಗೀತದ ವಿದ್ಯಾರ್ಥಿಯರಿಗೆ ಸಂಗೀತ ಸಂಜೀವಿನಿ ಪುಸ್ತಕದ ಆಡಿಯೋವನ್ನು ಸಮರ್ಪಿಸುತ್ತಿದ್ದೇನೆ. ಅಂಧರಾದ ಸಂಗೀತದ ವಿದ್ಯಾರ್ಥಿಯರು ಆಡಿಯೋ ಕೇಳಿ ಸಂಗೀತ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬೇಕೆಂಬುದೇ ನನ್ನ ಆಸೆ. ಬೆಂಗಳೂರಿನಲ್ಲಿ ಮಿತ್ರಜ್ಯೋತಿ ಎಂಬ ದೊಡ್ಡ ಸಂಸ್ಥೆ ಇದೆ. ಆ ಸಂಸ್ಥೆಯವರು ಸಂಗೀತ ಸಂಜೀವಿನಿ ಪುಸ್ತಕವನ್ನು ಆಡಿಯೋ ರೂಪದಲ್ಲಿ ತಯಾರು ಮಾಡಿದ್ದಾರೆ. ಅವರಿಗೂ ಕೂಡ ಈ ಒಂದು ಹಿನ್ನೆಲೆಯಲ್ಲಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲ ಅಂಧರಾದ ವಿದ್ಯಾರ್ಥಿಗಳು ಈ ಆಡಿಯೋವನ್ನು ಕೇಳಬೇಕಂತ ಹೇಳಿ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದ. Thank you.